ಕಾರವಾರ ಸಂಜೇಶ್ವರ, ಧಾರೇಶ್ವರ, ಗೋಕರ್ಣ, ಅಂಜಲಿ ಎಲ್ಲರದ್ದು ಕೇಳಿಕೊಂಡು ನಿಮ್ಮ ಸಲಹೆ ಸೂಚನೆಗೆ ನಾನು ಸಮಯವನ್ನು ಕೊಡ್ತಾ ಇದ್ದೇನೆ. ದಯವಿಟ್ಟು ತಾವು ಯಾವ ರೀತಿ ಹೇಳಿ ನಮಗೆ ಸಿಕ್ಕಿದೆ ನಮ್ಮ ಯೋಗ. ಮತ್ತೆ ಏನಾದರೂ ಇಷ್ಟು ಅಭಿವೃದ್ಧಿ ಆಗಲಿಕ್ಕೆ ಕಾರಣ ನಮ್ಮ ಜಿಲ್ಲೆ ಏನಾದರೂ ಇದ್ದರೆ ಅದು ಗೋಕರ್ಣ ಇರ್ಬೋದು, ಮುರುಡೇಶ್ವರ ಇರ್ಬೋದು, ಎಲ್ಲ ಅದು ಒಂದು ಕಾರಣ. ಹಾಗಾಗಿ ನಾವು ನೀವು ಎಲ್ಲರೂ ಸೇರಿ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿ ಎಲ್ಲರಿಗೂ ಒಳ್ಳೆಯ ಅಂಜಲಿ ಸಮಯವನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾವ ರೀತಿ ಹೇಳಬೇಕು ಅಂತ ಹೇಳಿ. ಮತ್ತೆ ಇವತ್ತಿನಿಂದಲೇ ಒಂದು ಕಮಿಟಿಯನ್ನು ರಚನೆ ಮಾಡಿಕೊಳ್ಳಿ. ನಾನು ನಿಮ್ಮ ಜೊತೆ ಇರ್ತೀನಿ. ಒಂದು ವರ್ಷ 2 ವರ್ಷಕ್ಕೆ ಸೀಮಿತವಾದದ್ದಲ್ಲ, ಇದು ಪರ್ಮನೆಂಟ್ ಆಗಿ ಪ್ರತಿ ವರ್ಷ ನಡೆಯುವಂಥದ್ದು. ಹಾಗಾಗಿ ಊರಿನವರೆಲ್ಲರೂ ಸೇರಿ ಒಂದು ಗಟ್ಟಿಯಾದ ಒಂದು ಟೀಮನ್ನು ಮಾಡಿ ನಾವು ಇಲ್ಲದೇ ಇದ್ದರೂ ಈ ಕಾರ್ಯಕ್ರಮ ನಡೀಬೇಕು, ಯಾವತ್ತೂ ಬಂದಾಗಬಾರ್ದು. ಹಾಗಾಗಿ ನಿಮ್ಗೆಲ್ಲರಿಗೂ ಕರೆದಿದ್ದೇನೆ. 5 ಲಕ್ಷ ಮಾತ್ರ ಟೂರಿಸಂ ಇಲಾಖೆಯಿಂದ ಬಿಟ್ಟರೆ ಮತ್ತೆ ಎಲ್ಲ ಕೆಲವು ದಾನಿಗಳೆಲ್ಲ ಕೊಟ್ಟಿದ್ರು. ಆರ್ ಎನ್ ಶೆಟ್ಟರು ಮಗ ಸತೀಶ್ ಸೈಲೂರು 10 ಲಕ್ಷ ರೂಪಾಯಿ. ಮತ್ತೆ ಅಲ್ಲಿ ತಿಂಡಿ ಮತ್ತೆ ವ್ಯವಸ್ಥೆ, ಈ ವ್ಯವಸ್ಥೆ ಎಲ್ಲ ಟ್ರಸ್ಟಿಂದಾನೆ, ಆರ್ ಎನ್ ಶೆಟ್ಟರು ಟ್ರಸ್ಟಿಂದಾನೆ ಮಾಡಿದ್ದಾರೆ. ಕೆಲವರೆಲ್ಲ ಕೊಟ್ಟರು. ಟೋಟಲ್ 1 ಕೋಟಿ 26 ಲಕ್ಷ ಖರ್ಚಾಯಿತು. ಎಲ್ಲ ನಾವು ಸ್ವಲ್ಪ ಹಾಕಿ ಅದು ಮುಗಿಸಿದೆವು. ಈ ವರ್ಷ ಹಾಗೆ ಟೂರಿಸಮಿಂದ ಒಂದು 25 ಲಕ್ಷ, 50 ಲಕ್ಷ ಕೇಳಿದೆವು, ನೋಡಬೇಕು. 25 ಲಕ್ಷಕ್ಕೆ ಏನು ತೊಂದರೆ ಆಗಿಲ್ಲ. ಸರ್ಕಾರ ಕಾಯಂ ಮಾಡುವಷ್ಟು ಮಾಡಿಟ್ಟು ಹೋಗ್ತೀನಿ, ಯಾರಿಗೂ ಏನು ಕೇಳಬಾರ್ದು. ಇಲ್ಲ ಸರ್ಕಾರದಿಂದ ಕಾಯಂ ಬರಬೇಕು, ಎರಡರಲ್ಲಿ ಒಂದು ವ್ಯವಸ್ಥೆ ಮಾಡಿ ಹೋಗ್ತೀನಿ. ಅದಕ್ಕೆ ಅದು ಆಗ್ಬೇಕು ಅಂದ್ರೆ ನಿಮ್ದು ಟೀಮ್ ಸ್ಟ್ರಾಂಗ್ ಆಗ್ಬೇಕು. ನೀವು ಎಲ್ಲರೂ ಒಟ್ಟಾಕೊಂಡು ಏನಾದ್ರು ಮಾಡಿದ್ರೆ ನೀವೆಲ್ಲ ವಾಲಂಟಿಯರ್ಸ್ ಆಗಿ ಆ ದಿನ ದೇವ್ರ ಭಕ್ತಿನೂ ಆಯ್ತು, ನಾಲ್ಕು ಜನಕ್ಕೆ ಹೆಲ್ಪ್ ಮಾಡ್ದಂಗೂ ಆಯ್ತು, ನಾಲ್ಕು ಜನಕ್ಕೆ ನೀರು ಕೊಟ್ಟಂಗೂ ಆಯ್ತು, ಪೊಲೀಸರು ಕೆಲಸ ಕೊಡದಿದ್ದಂಗೂ ಆಯ್ತು. ನೀವೆಲ್ಲ ಸೇರಿ ಮತ್ತೆ ಬೇಕಾದ್ರೆ ಟೀ ಶರ್ಟ್ ಅಥವಾ ಏನೋ ಬೇಕು ಅಂದ್ರೆ ಅದಕ್ಕೆ ಟವೆಲ್ಲು ಅಥವಾ ಏನು ಯಾವ ಕಲರ್ ಆದ್ರೂ ನಡೀತದೆ ನಮ್ಗೆ, ಹಾಗೇನಿಲ್ಲ. ನಾವು ಶಿವನ್ ಭಕ್ತರು, ಹಾಗೇನಿಲ್ಲ, ಮಾಡ್ಬೋದು ನೋಡಿ. ಅದು ಹೊನ್ನಾವರದಿಂದ ಆ ಕಡೆಯಿಂದ ಪಾದಯಾತ್ರೆ ಮಾಡ್ಕೊಂಡು ಬರುವವರಿದ್ದಾರೆ, ಈ ಕಡೆಯಿಂದ ಇದ್ದಾರೆ. ಅವ್ರಿಗೆ ಮತ್ತೆ ಬಸ್ಸಿನ ವ್ಯವಸ್ಥೆ ಮಾಡಬೇಕು.
ಬೆಳಿಗ್ಗೆ ಸ್ವಲ್ಪ ಬೇಗ ಓಪನ್ ಮಾಡಿದರೆ ರಶ್ ಸ್ವಲ್ಪ ಅವಾಯ್ಡ್ ಮಾಡ್ಲಿಕ್ಕೆ ಆಗ್ತದೆ. ಜನ ದರ್ಶನ ಮಾಡಿದ್ರು ಸ್ಪ್ರೆಡ್ ಔಟ್.
ಅಲ್ಲ, 25 ರಾತ್ರಿ ಚಾಲು, 26ರಿಂದ ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ರೆ 27,
26 ಬೆಳಿಗ್ಗೆ. ಸ್ಟಾರ್ಟ್ ಮಾಡಿದ್ರೆ ರಾತ್ರಿ ಬೆಳಿಗ್ಗೆ
24 ಗಂಟೆ.
ಬೆಳಿಗ್ಗೆ 24 ಬೆಳಿಗ್ಗೆ.
6 ಗಂಟೆಗೆ ಸರ್ ನಾವು ಉಪಹಾರ ಅಂತಂದ್ರೆ ಊಟ ಏನಿಲ್ಲ ಸರ್, ಉಪಹಾರ ಕೊಡ್ತೇವೆ.
ರಾತ್ರಿ ಎಲ್ಲ.
ರಾತ್ರಿ ಮತ್ತೆ ಸಾಯಂಕಾಲ 6 ಗಂಟೆವರೆಗೆ ಕೊಡ್ತೇವೆ. ಬೆಳಿಗ್ಗೆ 6ರಿಂದ ಸ್ಟಾರ್ಟ್ ಮಾಡಿ ಸಾಯಂಕಾಲ 6 ಗಂಟೆವರೆಗೆ ಕೊಡ್ತೇವೆ.
ಸರ್, ಎಸ್.
ನಿಮ್ಮದೇ ವ್ಯವಸ್ಥೆ. ಬೀಚ್ ಒಂದು ದುರ್ಘಟನೆ ನಡೀತು. ಅವಾಗ ಪಾರ್ಕಿಂಗ್ ವ್ಯವಸ್ಥೆ ಇಲ್ದಿರ ಎಲ್ಲರೂ ಸಹ ಬೀಚ್ಗೆ ಬಂದು ಎಲ್ಲ ಪಾರ್ಕಿಂಗ್ ಮಾಡಿ ಸಮುದ್ರದ ಮಾರ್ಜಿನ್ ಕಡಿಮೆ ಆಗಿ ಭರತಕ್ಕೆ ಎಲ್ಲ ವಿದ್ಯಾರ್ಥಿಗಳೆಲ್ಲ ಒಂದು ದೊಡ್ಡ ದುರ್ಘಟನೆ ಆಗಿದೆ. ಇವತ್ತು ಸಾಹೇಬರು ಇವತ್ತು ಯಾಕೆ ಇವತ್ತು ಮೀಟಿಂಗ್ ಇಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಂಥದ್ದೆಲ್ಲ ನಡೆಯೋದಕ್ಕೆ, ಇನ್ಫೇಮಸ್ ಆಗೋದಕ್ಕೆ ನಮ್ಮ ಮುರುಡೇಶ್ವರ ಬಿಡಬಾರ್ದು. ಅಲ್ಲಿ ಬಂದವರು ಸೇಫ್ ಆಗಿ ಬಂದು ಸೇಫ್ ಆಗಿ ಹೋಗೋದು ನಮ್ಮ ಜವಾಬ್ದಾರಿ, ಜಿಲ್ಲಾಡಳಿತದ ಜವಾಬ್ದಾರಿ. ಅದಕ್ಕೆ ಮೇಡಮ್ ಇಷ್ಟು ದೂರ ನಾವು ಕ್ರಮಿಸಿ ಬಂದಿದ್ದೀವಿ ಸಾಹೇಬ್ರಿಗೋಸ್ಕರ. ಸೊ ಹಿಂದೆ ಏನಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಈ ಸಾಮಾಜಿಕ ಹಾಗೂ ಧಾರ್ಮಿಕವಾದಂತಹ ಭಾವನೆಗಳ ಧಕ್ಕೆ ಯಾರು ಪೋಸ್ಟ್ ಮಾಡೋದು ನಾವು 24 ಮಾನಿಟರ್ ಮಾಡ್ತಾ ಇರ್ತೀವಿ. ಅವ್ರು ಹೇಳಿಬಿಟ್ಟು ನಾವು ಕಟ್ತೀವಿ, ಅದು ಬೇರೆ ಪ್ರಶ್ನೆ. ಅಂತ ಸಂದರ್ಭ ಬಂದಾಗ ಸಾರ್ವಜನಿಕರು ಪೊಲೀಸ್ ಠಾಣೆಗೆ ನಮಗೆ ತಿಳಿಸಿ, ಜಿಲ್ಲಾಡಳಿತಾಧಿಕಾರಿಗಳ ಕಂಟ್ರೋಲ್ ರೂಮ್ ಇದೆ, ದಯವಿಟ್ಟು ಅದಕ್ಕೆ ನೀವು ತಿಳಿಸಬೇಕು. ಯಾವುದೇ ವದಂತಿಗಳಿಗೆ ಕಿವಿ ಕೊಡಬಾರ್ದು. ಅಲ್ಲಿ ನಾವು ಭಕ್ತಿಯಿಂದ ನಡ್ಕೋಬೇಕು. ಅಲ್ಲಿ ತಿರ್ಗಿ ಡಿಜೆ ಹಚ್ಚೋದು, ಈ ಸಿನಿಮಾ ಸಾಂಗ್ಸ್ಗಳಿಗೆ ಡ್ಯಾನ್ಸ್ ಮಾಡೋದಕ್ಕೆ ಯಾವ್ದಕ್ಕೂ ಪರ್ಮಿಷನ್ ಇಲ್ಲ, ನಂಬರ್ 1. ಆ ಥರ ಇದ್ರೆ ಅವರೆಲ್ಲ ಸೀಸ್ ಆಗ್ತಾರೆ. ಎಲ್ಲಿ ಪೂಜಾ ಪೆಂಡಲ್ಸು ಮತ್ತು ದೇವಸ್ಥಾನಗಳಲ್ಲಿ ಹೆಣ್ಮಕ್ಳು ಬರ್ತಾರೆ, ಎಸ್ಪೆಷಲಿ ನಮ್ಮವರೆಲ್ಲ ಭಕ್ತಿ ಭಾವ ನೀಟಾಗಿ ರೆಡಿಯಾಗಿ ಬರ್ತಾರೆ. ಅಲ್ಲಿ ನಾವು ಮಹಿಳಾ ಪೊಲೀಸರನ್ನ ಮಫ್ತಿನಲ್ಲಿ ಹಾಕಿ ಯಾವುದೇ ಈವ್ಟೀಸಿಂಗ್ ತಡೆಯೋದಕ್ಕೆ ನಾವು ಮಾಡ್ತೀವಿ. ಪಂಚಾಯತ್ ಅವರು ಸಹ ನಮ್ಗೆ ಸಹಾಯ ಮಾಡ್ತಾರೆ. ಹಾಗಾಗಿ ಪ್ರತಿಯೊಂದು ಸೂಕ್ಷ್ಮವಾಗಿ ನೀವೆಲ್ಲ ಜವಾಬ್ದಾರಿ ತಗೊಳ್ಳಿ. ನಿಮ್ಮ ಎಲ್ಲಾ ಕಾರ್ಯಕ್ರಮಗಳಿಗೆ ನಮ್ಮ ಬೆಂಬಲ ಇದೆ. ನಾವು DC madam ಅವರ ಒಂದು ಮಾರ್ಗದರ್ಶನದಲ್ಲಿ, ಮಾನ್ಯ ಮಂತ್ರಿಗಳ ಒಂದು ನಿರ್ದೇಶನದಂತೆ ನಾವೆಲ್ಲ ಕೆಲಸ ಮಾಡಿ ಕಾರ್ಯಕ್ರಮ ನಾವು ಯಶಸ್ವಿಗೊಳಿಸೋಣ.